ಎಲ್ಲರಿಗೂ ನಮಸ್ಕಾರ. ನಾನು ರುಕ್ಮಿಣಿ ಬೆಂಗಳೂರ್ಲಿಂದ. ಇವತ್ತಿನ ಕಟಿಂಗ್ ಬಂದ್ಬಿಟ್ಟು ನಿಮ್ಗೆ with cups princess cut blouse back open V ನೆಕ್ಕಲ್ಲಿ ಬರುತ್ತೆ. ಆದರೆ ಇದೇನಂದರೆ ನನ್ನ ಒಂದು ನನಗೆ ಆಫ್ಲೈನಲ್ಲಿ ಸ್ಟೂಡೆಂಟ್ಸ್ ಇದ್ದಾರಲ್ಲ, ಆ ಸ್ಟೂಡೆಂಟ್ಸಿಗೆ ನಾನು ಇದು ಹೇಳ್ಕೊಟ್ಟಿದ್ದೆ. ಅದನ್ನು ಸೀದಾ ಡೈರೆಕ್ಟಾಗಿ ನಾನು ಏನು ಅಂದರೆ ಕಟ್ಟು ಏನು ಮಾಡಿಲ್ಲ, ಸ್ಕಿಪ್ ಮಾಡಿಲ್ಲ, ಏನೂ ಮಾಡಿಲ್ಲ, ಡೈರೆಕ್ಟ್ ನಿಮ್ಗೆ ಹಂಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದರ ಮೆಜರ್ಮೆಂಟ್ ಕೂಡ ನಾನು ಇದರಲ್ಲಿ ಇನ್ಕ್ಲೂಡ್ ಮಾಡಿರ್ತೀನಿ. ವಿಡಿಯೋ ನೀವೆಲ್ಲರೂ ನೋಡಿಬಿಟ್ಟು ನಿಮಗೆ ಏನೇನು ಯೂಸ್ ಆಗುತ್ತೇನೋ ನೋಡಿರಿ. ನಿಮ್ಮ size thirty two size with cups blouse stitching ಮಾಡಬೇಕು, ಕಟಿಂಗ್ ಮಾಡ್ಕೋಬೇಕು ಅಂದರೆ ನಿಮ್ಗೆ ಅನುಕೂಲ ಆಗುತ್ತೆ. ವಿಡಿಯೋನ ಎಂಡ್ವರ್ಗೆ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಹಾಗೆ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ನಿಮ್ಗೆ ಏನು ಅನಿಸ್ತದೆ ಕಾಮೆಂಟ್ ಮಾಡಿರಿ. ಈಗ ವಿಡಿಯೋಗೆ ಹೋಗೋಣ ಬನ್ನಿ.
ಇದು ಇಪ್ಪತ್ನಾಲ್ಕು, ಇದು ಮೂವತ್ತೆರಡು, ಲೆಂತ್ ಹದಿನಾಲ್ಕು. ಓಕೆ, ಬಾರಮ್ಮ. ಹದಿನಾಲ್ಕು ಹದಿನಾಲ್ಕಕ್ಕೆ ಗೊತ್ತಾಯ್ತಮ್ಮ? ಇದು ವೆಸ್ಟ್ ಇಪ್ಪತ್ನಾಲ್ಕು, ಚೆಸ್ಟ್ ಮೂವತ್ತೆರಡು, ಲೆಂತ್ ಹದಿನಾಲ್ಕು. ಹ್ಮ್ ಇವಾಗ ಹದಿನಾಲ್ಕು ಮೇಲೆ ಮತ್ತೆ ಮಾರ್ಜಿನ್ ಸ್ವಲ್ಪ. ಬ್ಯಾಕ್ ಪಾರ್ಟ್ನ ಎಲ್ಲರಿಗೂ ಒಂದೇ ಸಮ ಬರೋದು. ಹ್ಮ್ ಇದು ಇದು ಎಷ್ಟಿದೆಯೋ, ಇದು ಸೇಮ್ ಮೆಜರ್ಮೆಂಟ್ ಅಲ್ಲ, ಇದು ಎಷ್ಟಿದೆಯೋ ನೋಡ್ಕೋಬೇಕು. ಇಲ್ಲಿ ಸ್ಟಿಚಿಂಗ್ ಸರಾಗಿ ಬಿಟ್ಟಿವಿ, ಓಕೆನಾ? ಇದನ್ನ ಬಿಟ್ಟು ಇದನ್ನ ಹಿಂಗ್ ಇಟ್ಕೊಂಡು ಇಲ್ಲಿ ನೋಡ್ಕೊಂಡ್ರೆ ಇಲ್ಲಿ ಕರೆಕ್ಟಾಗಿ ಮೆಜರ್ಮೆಂಟ್. ಇದ್ರ ಮೇಲೆ ಮತ್ತೆ ಸ್ಟಿಚಿಂಗ್ ಪರ್ಪಸ್ ಸ್ವಲ್ಪ ಅಷ್ಟೇ ಅಲ್ವಾ? ಆಮೇಲೆ ಇದಾದ್ಮೇಲೆ ಇವಾಗ ಶೋಲ್ಡರ್, ಇದು ಚೆಸ್ಟ್ ಇಲ್ಲಿಂದ ನೋಡ್ಕೊಂಡು ವೆಸ್ಟ್ ಇಲ್ಲಿಂದ ನೋಡ್ಕೊಂಡ್ವಲ್ಲ, ಇವಾಗ ಶೋಲ್ಡರ್, ಈ ಶೋಲ್ಡರ್ ಇಲ್ಲಿಂದ ಇಲ್ಲಿಗೆ ವಿ ಶೇಪ್ ಇದೆಯಲ್ಲ ಇದು, ಸೊ ಅದರಿಂದ ಇವಾಗ ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? ಹನ್ನೆರಡು ಇಂಚಿದೆ. ಈ ಈ ಈ ಪಾಯಿಂಟ್ ಈ ಪಾಯಿಂಟ್ ಕಾಣಿಸ್ತಾ ಇದೆಯಲ್ಲ, ಹಾ, ಹನ್ನೆರಡು ಇಂಚಿಗೆ ಇಲ್ಲಿ ಅರ್ಧ ಆರು ಇಂಚು, ಶೋಲ್ಡರ್ ಆರು ಇಂಚು, ಹನ್ನೆರಡು.
ಎಷ್ಟು? ಹನ್ನೆರಡಲ್ಲ ಮೇಡಮ್?
ಇವಾಗ ಡೌನ್ಗೆ ಇಲ್ಲಿ ಮತ್ತೆ ಇಲ್ಲಿಗೆ. ಇದು ರೌಂಡ್, ಇದಕ್ಕೆ ರೌಂಡ್ ಮಾಡ್ಕೊಳಕ ಇಲ್ಲಿಗೆ ಬೇಕು ನಮ್ಗೆ. ಇದು ಹಾರ್ಮೋಲ್ ಎಷ್ಟಿದೆ ಅಂತ. ಇದು ಪರ್ಫೆಕ್ಟ್ ಆಗಿದೆಯಾ ಬ್ಲೌಸು? ಸಣ್ಣಕ್ಕಿದ್ದಾಳ. ಹ್ಮ್ ಹಾರ್ಮೋಲ್ ಬಂದ್ಬಿಟ್ಟು ಆರೂವರೆ, ಹದ್ಮೂರು ಇಂಚು. ಹದ್ಮೂರು ಅಂದ್ರೆ ಹದ್ ಆರೂವರೆ ಬೇಡ, ಹದ್ನಾಲ್ಕು ಇಡೋಣ. ಹದ್ನಾಲ್ಕು ಅಂದ್ರೆ ಏಳು ಇಂಚು ಬರ್ಬೇಕು ನಮ್ಗೆ. ಏಳು ಇಂಚು ಕರೆಕ್ಟಾಗಿ ಬಂದಿದೆ.
ಹದಿಮೂರುವರೆ ಇರಬೇಕು ಮೇಡಮ್.
ಹ್ಮ್ ಹದ್ನಾಲ್ಕು, ಇದು ಹದ್ನಾಲ್ಕು. ಹ್ಮ್ ಯಾಕಂದ್ರೆ ಸ್ವಲ್ಪ ಥಿಕ್ನೆಸ್ ಕ್ಲಾತು. ಇವಾಗ back neck, back V neck ಅಲ್ವಾ, ವಿ ನೆಕ್ಗೆ ಇದು ಎಷ್ಟಿದೆ ನೋಡ್ಕೊಳ್ಳೋಣ. ಮೂರು ಇಂಚಿದೆ. ಹ್ಮ್ ಮೂರು ಅಂದ್ರೆ ಇಲ್ಲಿಂದ ಮೂರು ಹಾಕೊಂಡು ಇಲ್ಲೊಂಚೂರು ಎಕ್ಸ್ಟ್ರಾ ಸ್ಟಿಚಿಂಗ್ ಪರ್ಪಸ್. ಇವಾಗ ಇಲ್ಲಿಂದ ಇಲ್ಲಿಗೆ ಕ್ರಾಸ್ ಆಗ್ಬೇಕು, ಗೊತ್ತಾಗಲ್ಲ ನಮ್ಗೆ. ಅವಾಗ ಏನ್ ಮಾಡ್ಬೇಕಾದ್ರೆ ಇದು ಎಷ್ಟಿದೆ ಇದು ಚೆಕ್ ಮಾಡ್ಕೋಬೇಕು. ಶೋಲ್ಡರ್ ಮೆಜರ್ಮೆಂಟ್ ತಗೊಂಡು ಹೆಂಗ ಮಾಡ್ಬೇಕನ್ನೋದು ಇದ್ರಲ್ಲಿ ನೋಡೋಣ ನಾವ್. ಇದು ಎಷ್ಟಿದೆ? ಎರಡು ಕಾಲಿದೆ ಆಯ್ತಾ. ನಾವು ಮೂರ್ ಇಂಚ್ ಇಟ್ಕೊಳ್ಳೋಣ, ಯಾಕಂದ್ರೆ ಮುಕ್ಕಾಲು ಇಂಚು ಸ್ಟಿಚಿಂಗ್ ಹೋಗುತ್ತಲ್ಲ ಆ ಕಡೆ ಈ ಕಡೆ. ಮೂರ್ ಇಂಚು ಮೂರ್ ಇಂಚ್ ಆದ್ಮೇಲೆ ಇಲ್ಲಿಂದ ಇಲ್ಲಿಗೆ ಇವಾಗ ಇದೊಂಥರ ನೀವು ಕ್ರಾಸೇ ಹೋಗ್ಬೇಡಿ, ಈ ತರ ಸ್ಟೇಟ್ ತಗೊಳ್ಳಿ, ಈ ತರ ತಗೊಂಡು ಇದು ಏನ್ ಮಾಡ್ಬೇಕು, ಇಲ್ಲಿ ಇಲ್ಲಿಂದ ಇಲ್ಲಿಂದಿಗೆ ಒಂದು ಎರಡೂವರೆ ಅಥವಾ ಮೂರ್ ಇಂಚಿಗೆ ಮೂರ್ ಇಂಚಿಗೆ ಹಾಕೋಣ. ಇದೇನ್ ಮಾಡ್ಬೇಕು, ಸ್ಟೇಟ್ ತರ್ಬೇಕು, ಆಯ್ತಾ? ಸ್ಟೇಟ್ ತರ್ಬೇಕು ಇಲ್ಲಿ, ಇಲ್ಲಿಂದ ಇಲ್ಲಿಗೆ ಮೂರ್ ಇಂಚು. ಈ ತರ ಈ ಮಧ್ಯದಲ್ಲಿ ಗೀಸ್ಕೊಂಡು ರೌಂಡ್ ಮಾಡಕ್ ಹೋಗ್ಬಾರ್ದು, ಕಾಣಿಸ್ತಾನೆ ಇಲ್ಲ. ಹ್ಮ್ ಆಯ್ತಾ? ಇದು ಹಿಂಗ. ಹ್ಮ್ ಗೊತ್ತಾಯ್ತಾ? ಇವಾಗ ಚೆಕ್ ಮಾಡ್ಕೊಳ್ಳೋಣ. ಇದಿಟ್ಟು ಇದು ಇಲ್ಲಿಂದ ಮಾರ್ಜಿನ್, ಸ್ಟಿಚಿಂಗ್ ಪರ್ಪಸ್ ಮಾರ್ಜಿನ್ ಬಿಡ್ತೀವಲ್ಲ ಇಲ್ಲಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಗೆ. ಇಲ್ಲಿ ನೋಡ್ಕೊಳ್ಳಿ, ಈಗ ಕರೆಕ್ಟಾಗಿ ಬಂತಲ್ಲ. ಇದು ಎಕ್ಸ್ಟ್ರಾ ನಮ್ದು ಇದ್ರದ್ದು. ಹ್ಮ್ ಇದು ಬ್ಯಾಕ್ ಕಟಿಂಗ್ ಇದು ಆಯ್ತಲ್ಲ, ಇದು ಕಟಿಂಗ್ ಮಾಡ್ಕೊಳ್ಳೋಣ. ಕರೆಕ್ಟ್ ಬಂತ ಶೋಭಾ? ಇದಾದ್ಮೇಲೆ ಇಲ್ಲಿ ವೀಲ್ ಮಾರ್ಕು, ಇಲ್ಲಿ ಡೋರಿಗಂತ ಒಂದು ಕಟ್ಟು. ಎಷ್ಟು ತಗೊಂತೀರಾ ಕಟ್ ಅಂದ್ರೆ ಇಲ್ಲಂತೂ ಇದು ಬಿಟ್ಟು ಒಂದ್ ಮೂರ್ ಇಂಚಿಗೆ ಈಗ, ಓಕೆನಾ? ಮೂರುವರೆಗೆ ಬಂದಿದೆ ಟೋಟಲ್ ನೋಡು, ಸ್ವಲ್ಪ ಹೆಚ್ಚು ಕಡಿಮೆ. ಇದಾದ್ಮೇಲೆ ಫ್ರಂಟ್, ಇದು ಫ್ರಂಟ್ ಕ್ಲೋಸ್ ನಮ್ ಕಡೆ ಬಂತು. ಆಮೇಲೆ ಇದನ್ನ ಸ್ಲೀವ್ಲೆಸ್ ಅಲ್ವಾ ಇದು, ಸೊ ಪ್ರಾಬ್ಲಮ್ ಇಲ್ಲ, ಆರಾಮ್ಸೆ ಇದು ಸ್ಲೀವ್ಸ್ ಇಲ್ಲಿ ಕ್ಲಾತ್ ಸ್ವಲ್ಪ ಕಡಿಮೆ ಬರುತ್ತೆ, ಆದ್ರೆ with cups thirty two cups. ಹೋಗ್ ಹೋಗ್ ಮಾಡಿ. ಇವಾಗ ಏನ್ ಮಾಡ್ಬೇಕಾದ್ರೆ ಇಲ್ಲಿ ಸ್ವಲ್ಪ ಡೌನ್ ಮಾಡ್ಕೊಂಡು ಇಲ್ಲಿನೂ ಮಾರ್ಜಿನ್ ಬೇಕು ನಮ್ಗೆ, ಒಂದು ಹಾಫ್ ಇಂಚು. ಎಷ್ಟು ಹಾಫ್ ಇಂಚ್ ಅಂದ್ರೆ ಮುಕ್ಕಾಲು ಇಂಚ್ ಇಟ್ಕೋಬೇಕು, ಇಲ್ಲಿ ಸ್ಟಿಚಿಂಗ್ ಪರ್ಪಸ್ ಹೋಗುತ್ತಲ್ಲ. ಇಲ್ಲಿ ಒಂದು ಸಣ್ಣ ಸೈಜ್ ಅಲ್ವಾ, ಒಂದ್ ಇಂಚು.
ಇದು ಪ್ರಿನ್ಸ್ ಕಟ್ಟಲ್ಲ ಅದಕ್ಕೆಲ್ಲ.
ಹೌದೌದು, ಪ್ರಿನ್ಸ್ ಕಟ್ಟಿಗೆ ಒಂದ್ ಇಂಚ್ ಕನ್ಫರ್ಮ್. ಈ ಕಡೆ ಸೈಡ್ ಈ ಕಡೆ ಎರಡು ಇಂಚ್ ಅನ್ಕೊಳ್ಳಿ, ಇಲ್ಲಾಂದ್ರೆ ಈ ಕಡೆ ಎರಡು, ಈ ಕಡೆ ತಗೊಂಡ್ರೆ ಒಂದೂವರೆ ಇಂಚು, ಇಲ್ಲಿ ತಗೊಂಡ್ರೆ ಎರಡು ಇಂಚು, ಇಲ್ಲಿ ತಗೊಂಡ್ರೆ ಒಂದೂವರೆ ಇಂಚು ಕನ್ಫರ್ಮ್ ಬೇಕೇ ಬೇಕು. ಈ ತರ ಇದನ್ನ ಕ್ರಾಸ್ ಆಗಿ ಈ ತರ ಬರ್ಬೇಕು ಇಲ್ಲಿಗೆ. ಇಲ್ಲಿಂದ ಈ ಕಡೆ ಕ್ರಾಸ್, ಇದು ಹೆಚ್ಚಿಗೆ ಇಟ್ಕೋಬೇಕು, ಇಲ್ಲಿ ಈ ಪೋರ್ಷನ್ ಹೆಚ್ಚಿಗೆ ತಗೋಬೇಕು. ಆಮೇಲೆ front v neck ಅಲ್ವಾ, ಇದಕ್ಕೂ ಅದ್ ಬ್ಲೌಸ್ ಕೊಡು. ಈಗ ಫ್ರಂಟ್ ಈ ಈ ಪೋರ್ಷನ್ ಇದೆಯಲ್ಲ ನಮ್ಗೆ, ಈ ಪೋರ್ಷನ್ಗೆ ಇಲ್ಲಿಂದ ಇದು ಇಷ್ಟು ಇಟ್ಕೊಂಡು ಸ್ಟಿಚಿಂಗ್ ಪರ್ಪಸ್ ಇಲ್ಲಿ ಬಿಟ್ಟಿದೀವಿ ನಾವು, ಓಕೆನಾ? ಫಸ್ಟ್ ಒಂದ್ಸರ್ತಿ ಇದು ಎಷ್ಟಿದೆ ನೋಡೋಣ. ಉದ್ದ ಬರ್ತದೆ ಒಂದೊಂದ್ಸರ್ತಿ ಬ್ಲೌಸ್ಗೆ, ಕರೆಕ್ಟ್ ಆಗಿದೆ. ಹ್ಮ್ ಸೊ ಇವಾಗ ನಾವ್ ಏನ್ ಮಾಡ್ಬೇಕಾದ್ರೆ ಈ ಪೋರ್ಷನ್ ಇದೆಯಲ್ಲ ಫ್ರಂಟ್ ಪೋರ್ಷನ್, ನೆಕ್ ಗೊತ್ತಾಗಿಲ್ಲ ನಿಮ್ಗೆ ಅಂದ್ರೆ ಗೊತ್ತಾಗಿಲ್ಲ ಅಂದ್ರೆ ಎಲ್ಲರಿಗೂ ಹೇಳ್ತಾ ಇದ್ದೆ ನಾನು. ಇದು ಮಾರ್ಜಿನ್ ಇಲ್ಲಿ ಸ್ಟಿಚಿಂಗ್ ಪರ್ಪಸ್ ಬಿಟ್ಕೊಂಡಿವಿ ಸ್ವಲ್ಪ.
ಓಕೆನಾ? ಇಲ್ಲಿ ಸ್ವಲ್ಪ ಈ ಸ್ಟಿಚಿಂಗ್ ಪರ್ಪಸ್ ಮತ್ತೆ ಒಂದ್ ಚೂರು ಹೆಚ್ಚಿಗೆ. ಇದು ಕರೆಕ್ಟಾಗಿ ಇಲ್ಲಿ ಮಾರ್ಜಿನು ಇಷ್ಟಿದೆ, ಇಲ್ಲಿಂದ ಇಲ್ಲಿಗಿದೆ. ಓಕೆನಾ? ಇಷ್ಟಿದೆ ಇದು ಇದು ಸ್ಟಿಚಿಂಗ್. ಆಮೇಲೆ ಇದನ್ನ ಕರೆಕ್ಟಾಗಿ ತಗೊಂಡು ಇಷ್ಟು ಈ ತರ ಮಾಡ್ಕೋಬೇಕು. ನಾವು ಶೋಲ್ಡರ್ ಆರು ಇಂಚ್ ಇತ್ತಲ್ಲ ಇದು, ಇದು ಕರೆಕ್ಟಾಗಿ ಈ ತರನ ಹಾಕೋಬಾರ್ದು. ಕರೆಕ್ಟಾಗಿ ಎಷ್ಟಿದ್ರೆ ಅಷ್ಟು ತಗೋಬೇಕು. ಇಲ್ಲಿ ನಾನೀಗ ಫಸ್ಟ್ ಹಾಕಿದ್ರೆ ರಾಂಗು, ಹೌದಿಲ್ವಾ? ಇದು ಈ ತರ ಕರೆಕ್ಟ್ ನಾ ಫ್ರಂಟ್ ಅಲ್ಲಿ ಬ್ಯಾಕ್ ಅಲ್ಲಿ ಆರ್ ಇಟ್ರೆ ಫ್ರಂಟ್ ಅಲ್ಲಿ ಕೂಡ ಆರೇ ಬರ್ಬೇಕು ನಮ್ಗೆ. ಇದು ಬ್ಯಾಕ್ ಅಲ್ಲಿ ಸೇಮು, ಫ್ರಂಟ್ ಅಲ್ಲಿ ಸೇಮ್, ಆಯ್ತಾ? ಇದು ಸೇಮ್ ಮಾರ್ಕಿಂಗ್, ಇದರ ಮಾರ್ಕಿಂಗ್ ತಗೊಂಡು ಇದನ್ನ ಈ ತರ ಈಗ ಆಯ್ತಲ್ಲ, ಗೊತ್ತಾಯ್ತಲ್ಲ? ಇದನ್ನ ಇಲ್ಲಿಂದ ಇಲ್ಲಿಗೆ ಒಂದ್ ಎರಡೂವರೆ ಇಂಚು, ಬ್ಯಾಕ್ ಅಲ್ಲಿ ಜಾಸ್ತಿ ಇತ್ತಲ್ಲ ಮೂರ್ ಇಂಚು, ಇದು ಎರಡೂವರೆ ಇಂಚು ತಗೋಬೇಕು ಈ ತರ. ಇದನ್ನು ಮೂರ್ ಇಂಚಿಗೆ ಬರುತ್ತೆ ಕ್ರಾಸ್ ಹೋಗ್ಬೇಕಾದ್ರೆ, ಎರಡುವರೆಗೆ ಬಂತು ನೋಡಿ ಕರೆಕ್ಟ್ ಆಗಿ. ಯಾಕ ಈ ತರ ಇವಾಗ ನಮ್ಗೆ ಇದು ಕರೆಕ್ಟ್ ಆಗಿ ಬಂದ್ರೆ ಇಲ್ಲ ಮೆಜರ್ಮೆಂಟ್ ಇದು, ಸೊ ಚೆಕ್ ಮಾಡ್ತಾ ಇದೀವಿ. ಇಲ್ಲಾಂದ್ರೆ ನಮ್ಗೆ ಆಟೋಮೆಟಿಕ್ ಇದೆ ಮೆಜರ್ಮೆಂಟ್ ಕರೆಕ್ಟ್ ಆಗಿರುತ್ತೆ. ಎಂಟೂವರೆ ಇದೆ ಅಂದ್ರೆ ಸ್ಟಿಚಿಂಗ್ ಸೇರಿ ಒಂಬತ್ತು ಬರ್ಬೇಕು. ಓಕೆನಾ? ಸ್ವಲ್ಪ ಹೆಚ್ಚಿಗಿದೆ. ಇದು ಕ್ರಾಸ್ ಇದೆ ಸ್ಟೇಟ್. ಇದರಲ್ಲಿ ಕ್ರಾಸ್ ಹೋಗಿಲ್ಲ, ಏನಕಂದ್ರೆ ಬೋಟ್ ನೆಕ್ ಅಲ್ಲಿ ಕ್ರಾಸ್ ಇಲ್ಲಿ ಡೌನ್ ಆಗುತ್ತೆ, ಇದು ಇದೆಲ್ಲ ಸ್ಟೇಟೇ ಇರುತ್ತೆ ಇದು. ಅಂದ್ರೆ ನಾನು ಹಾರ್ಮೋನ್ ಅಲ್ಲಿ ಸ್ವಲ್ಪ ಡೌನೇ ಮಾಡ್ಬೇಕು. ಬಟ್ ಓಕೆ, ನೀವು ಇದು ಎಲ್ಲಾನು ನಾನ್ ಸ್ವಂತ ಓನ್ ಆಗಿ ಕಟಿಂಗ್ ಮಾಡಿದ್ರೆ, ನನ್ ಬಾಡಿ ಮೆಜರ್ಮೆಂಟ್ ತಗೊಂಡ್ರೆ ಹಾರ್ಮೋಲ್ ಕಂಪಲ್ಸರಿ ಡೌನ್ ಮಾಡ್ತೀನಿ ನಾನು. ಇಲ್ಲಿ ಡೌನ್ ಬರ್ಲೇಬೇಕು, ಯಾಕಂದ್ರೆ ಈ ಪೋರ್ಷನ್ ಕೆಳಗ್ ಬಂದ್ರೇನೆ ಇಲ್ಲಿ ಕರೆಕ್ಟ್ ಆಗಿ ಸೆಟ್ ಆಗುತ್ತೆ, ಇಲ್ಲಾಂದ್ರೆ ಇಲ್ಲಿ ಸಿಗಾಕೊಂತದ್ ಹೋಗಿ. ಅದ್ ಹೆಂಗಿದೋ ಗೊತ್ತಿಲ್ಲ, ಪರ್ಫೆಕ್ಟ್ ಅನ್ನೋದಕ್ಕೆ ಪರ್ಫೆಕ್ಟ್ ಮಾಡಿದ್ದೀನಿ ನಾನು. ಇಲ್ಲ ನನ್ ಕಟಿಂಗ್ ಆದ್ರೆ ಇದೆಲ್ಲ ಕಂಪಲ್ಸರಿ ಇಲ್ಲಿ ಡೌನ್ ಆಗ್ಲೇಬೇಕು, ಇಲ್ಲಿ ಡೌನ್ ಆಗ್ಲೇಬೇಕು ಸ್ವಲ್ಪ ಮಾಡ್ಲಾ ಅದೇ ತರನೇ.
ಮಾಡಿ ಮೇಡಮ್, ನಾವು ಕರೆಕ್ಟ್ ಕೂರ್ಬೇಕಲ್ಲ.
ಹ್ಮ್ ಹಾ ಇದು ಸ್ವಲ್ಪ ಇಲ್ಲಿ ಒಂದು ಇಷ್ಟು ಡೌನ್ ಮಾಡ್ಕೋಬೇಕು, ಇಲ್ಲಿ ಒಂಚೂರು ಜಾಸ್ತಿ ತಗೋಬೇಕು. ಸ್ಲೀವ್ಲೆಸ್ ಮಾತ್ರ ಚೆನ್ನಾಗಿರುತ್ತೆ, ಆ ಫಿಟ್ಟಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ ಈ ತರ.
ಆಯ್ತು.
ಅದ್ರಲ್ಲಿ ಅವ್ರು ಕ್ರಾಸ್ ಮಾಡಿಲ್ಲ, ಅದಕ್ಕೆ ನಾನು ಮಾಡಕ್ ಹೋಗಿಲ್ಲ ಅಷ್ಟೇ.
ಇಲ್ಲ ಮೇಡಮ್, ನಿಮ್ಗೆ ಹೆಂಗಿದೆ ಹಂಗೆ ಮಾಡಿ ನೀವು.
ಸ್ಲೀವ್ಲೆಸ್ಗೆ ಯಾವತ್ತು ಕೂಡ ಶೋಲ್ಡರ್ ಅಲ್ಲಿ ಹಾರ್ಮೋನ್ ಸೈಡ್ ಡೌನ್ ಆಗ್ಬೇಕು ಸ್ವಲ್ಪ, ಇಲ್ಲಿ ಮತ್ತೆ ಇಲ್ಲಿ ಡೌನ್ ಬರ್ಬೇಕು. ಅವಾಗ ಏನಾಗುತ್ತೆ ಅಂದ್ರೆ ಈ ಪೊಸಿಷನ್ ಇದೆಯಲ್ಲ ಇಲ್ಲಿ, ಇದು ಕರೆಕ್ಟ್ ಅಲ್ಲಿ ಕಾಣಿಸ್ಲಿಕ್ಕಿಲ್ಲ ಬಿಡು, ಇಲ್ಲಿ ಈ ಕರೆಕ್ಟ್ ಆಗಿ ಕೂಡುತ್ತೆ, ಇಲ್ಲಿ ತಗೊಂಡ್ ಹಿಂಗ್ ತಗೊಂಡ್ ಬರುತ್ತೆ, ಇಲ್ಲಾಂದ್ರೆ ಇದು ಒಳಗ ಸೇರ್ಕೊಂತದ ಹೋಗಿ ಹಂಗ. ಇದ್ರೊಳಗೆ ಹಾರ್ಮೋನ್ ಡೌನ್ ಫುಲ್ ಸೇರ್ಕೊಂಡ್ರೆ ಏನಾದ್ರು ಚೆನ್ನಾಗಿರಲ್ಲ, ಹಾರ್ಮೋನ್ ಕರೆಕ್ಟ್ ಆಗಿ ಹಿಂಗ ಬರ್ಬೇಕು ಶೇಪ್.
ಈಗ ನಾವು ಪ್ರಿನ್ಸ್ ಕಟ್ ಅಂತೀವಲ್ಲ ಮೇಡಮ್, ಇದಕ್ಕಿಂತ ಜಾಸ್ತಿ ಇಡ್ಬೇಕಾ ಇಷ್ಟೇ ಹಿಂದಿನ ಭಾಗ ಎಷ್ಟಿರುತ್ತೋ ಅಷ್ಟೇ ಇಟ್ಕೋಬೇಕಾ?
ಸೇಮ್ ಮೆಜರ್ಮೆಂಟೇ.
ಈಗ ನಾವು ಮುಂದಿನ ಭಾಗಕ್ಕೆ ಒಂದು ಚೂರು ಜಾಸ್ತಿ ಇಟ್ಟಿರ್ತೀವಲ್ಲ, ಈಗ ನಾವು ಮಾಮೂಲಿ ಪಟ್ಟಿ ಬ್ಲೌಸಲ್ಲಿ
ಇದು ಇಲ್ಲ ಅಲ್ವಾ?
ಪಟ್ಟಿ ಬ್ಲೌಸ್ ಹಾಂ ಹಾಂ.
ಅದೇ ವೇಸ್ಟ್ ಚೆಸ್ಟ್ ಜಾಸ್ತಿ ಇತ್ತಂದ್ರೆ ಮುಂದೆ ಡೌನ್ ಹೋಗುತ್ತೆ. ನಾವ್ ಈಗ ಮಾಡಿದ್ನಲ್ಲ ಇನ್ನೊಂದ್ ಮುಂದೆ ಬ್ಲೌಸು, ಚೆಸ್ಟ್ ಡೌನ್ ಇದ್ರೆ ಹೋಗೇ ಹೋಗುತ್ತೆ ಕಂಪಲ್ಸರಿ. ಒಂದು ಇದು ಚಿಕ್ಕ ಬ್ಲೌಸ್ ಅಲ್ವಾ, ಎಕ್ಸ್ಟ್ರಾ ಕಟಿಂಗ್ ಮಾಡ್ತಾ ಇದ್ದೀನಿ ನಾನು.
ಹೌದು
ಚಿಕ್ಕ ಬ್ಲೌಸ್ಗೆ ಏನಾದ್ರೆ ಆ ಸೇಮ್ ತಗೊಂಡ್ಬೋದು, ಸೇಮ್ ತಗೋಬೋದು, ಪ್ರಾಬ್ಲಮ್ ಇಲ್ಲ. ಇವಾಗ ಇದ್ರ ಅದ್ರಲ್ಲಿ ಕೂಡ ಸೇಮ್ ಇದೆ ನೋಡ್ರಿ, ಹದಿನೈದು ಇಂಚು.
ಹೌದು.
ಇದಕ್ಕೆ ಎಷ್ಟಿದೆ ನೋಡೋಣ, ಸೇಮ್ ಇದೆ ಇದು ಕೂಡ, ಜಾಸ್ತಿ ತಗೊಂಡಿಲ್ಲ ಅವ್ರು. ದಪ್ಪ ಸೈಜ್ ಇದ್ರೆ ನೋಡ್ರಿ ಹದ್ನಾಲ್ಕು ರೆಡಿ ಇದೆ.
ಬ್ಲೌಸ್ ಅನ್ಸುತ್ತೆ.
ಹ್ಮ್ ಹದ್ನಾಲ್ಕು ಇದೆ, ಹದಿನೈದು ಇಂಚ್ ಇಟ್ಟಿದ್ದೀನಿ.
ಹ್ಞೂ, ಇಲ್ಲ
ನಂದು ಅರ್ಧ ಇಂಚ್ ಇಲ್ಲ, ಅರ್ಧ ಇಂಚ್ ಇಷ್ಟೇ ಬಿಟ್ಟಿದ್ದೀನಿ. ಒಂದ್ ವೇಳೆ ಚೆಸ್ಟ್ ಇದು ತರ್ಟಿ ಟೂಕ್ಕಿಂತ ಜಾಸ್ತಿ, thirty four thirty six thirty four ಕೂಡ ಓಕೆ. ಒಂದು ಅರ್ಧ ಇಂಚು ಒಂದು ಕಾಲು ಇಂಚು ಡೌನ್ ಇಡ್ಬೇಕು ಈ ಪೋರ್ಷನ್ ಅಲ್ಲಿ. ಒಂದ್ ವೇಳೆ ಫಾರ್ಟಿ ಇತ್ತಂದ್ರೆ ಒಂದ್ ಇಂಚ್ ಬರ್ಲೇಬೇಕು ಇಲ್ಲಿ.
ಎಕ್ಸ್ಟ್ರಾ.
ಹಾ, ಇಲ್ಲಿ ಒಂದ್ ಒಂದ್ ಇಂಚಿ ಈ ಈ ಪೊಸಿಷನ್ ಇಂದ ಒಂದ್ ಇಂಚ್ ಎಳ್ಕೊಂಡು ಈ ಕಡೆ ಸಮವಾಗಿ ಬರ್ಬೇಕು.
ಇಲ್ಲಿ ಸಮ ಇರಬೇಕು, ಇಲ್ಲಿ ಮಾತ್ರ ಒಂದು ಜಾಸ್ತಿ.
ಒಂದ್ ಇಂಚ್ ಎಕ್ಸ್ಟ್ರಾ ಬರ್ಲೇಬೇಕು, ಯಾಕಂದ್ರೆ ಚೆಸ್ಟ್ ಭಾರ ಆಗಿದೆ, ಇಲ್ಲಿ ಜಾಸ್ತಿ ಇದು ಕವರ್ ಮಾಡ್ಕೊಂತದೆ. ಒಂದ್ ಇಂಚ್ ಎಕ್ಸ್ಟ್ರಾ ಬರ್ಬೇಕು ಫ್ರಂಟ್ ಪಾರ್ಟ್ ಅಲ್ಲಿ ಮಾತ್ರ, ಇಲ್ಲಿ ಇಲ್ಲ ಆಯ್ತಾ?
ಹ್ಞೂ,
ಅದ್ ನೆನ್ಪಿಟ್ಕೋಬೇಕು ನಾವು. ಇವಾಗ ಇನ್ನೊಂದ್ ಪೀಸ್ ಇದು ಕಪ್ಸ್ ಅಲ್ವಾ, ಕಪ್ಸ್ ಬ್ಲೌಸ್ ಇನ್ನೊಂದು ಕಟ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಥಿಕ್ನೆಸ್ ಕ್ಲಾತ್ ಇದೆ, ಸೊ ನೀನ್ ಇನ್ನೂ ಸ್ವಲ್ಪ ಲೂಸ್ ಇಟ್ಕೊಂಡ್ಬಂದು ಕಟ್ ಸ್ಟಿಚಿಂಗ್ ಮಾಡ್ಬೇಕು ನೋಡಿ. ಸೇಮ್ ಮೆಜರ್ಮೆಂಟ್ ಮಾಡಕ್ ಹೋಗ್ಬಾರ್ದು, ಯಾಕಂದ್ರೆ ಪೀಸ್ ಇದ್ರೆ ಈ ತರ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ವಿಡಿ ವಿಡಿನೇ ಕಟ್ ಮಾಡ ವಿಡಿನೇ ಕಟ್ ಮಾಡೋಣ. ಎಲ್ಲರ ಬಳಿ ಪೀಸ್ ಇರಲ್ಲ, ಸಿಂಗಲ್ ಸಿಂಗಲ್ ಕಟ್ ಮಾಡೋಣ. ಇವಾಗ ಇದಕ್ಕೆ ಪಾಯಿಂಟ್ ಎಷ್ಟಿದೆ ನೋಡ್ಕೊಳ್ಳೋಣ. ಇಲ್ಲಿಂದ ಒಂಬತ್ತಕ್ಕಿದೆ, ನಾವು ಒಂಬತ್ತುವರೆ ಹತ್, ಯಾಕಂದ್ರೆ ಸ್ವಲ್ಪ ಇದು ಥಿಕ್ನೆಸ್ ಇದೆ ಕ್ಲಾತ್, ಸೊ ನಾನು ಹತ್ತಿಗೆ ಇಡ್ತಾ ಇದೀನಿ ಮೇಲಿಂದ. ಸ್ಟಿಚಿಂಗ್ ಎಲ್ಲ ಸೇರಿ ಹತ್ತಿಗೆ ಇಡ್ತಾ ಇದೀನಿ. ಈ ಕಡೆ ಮಿಡಿಲ್ ಅಲ್ಲಿ ನೋಡ್ಕೋಬೇಕು ಇದಕ್ಕ, ಈ ಮಿಡಿಲ್ ಈ ಮಿಡಿಲ್ ಸ್ಟಿಚಿಂಗ್ ಇದೆಯಲ್ಲ, ಇದನ್ನು ಚೆಕ್ ಮಾಡ್ಕೋಬೇಕೆಲ್ಲ ನೀವು ಕೂಡ, ನೀನ್ ಕೂಡ ಆಯ್ತಾ. ಇದೇನಿದೆಯೋ ಇದು ಎಷ್ಟಿದೆಯೋ ಆರಿದೆ, ಸೊ ನೀನು ಆರೂವರೆ ಇಡ್ಬೇಕು, ಅಂದ್ರೆ ಇಲ್ಲಿ ಆರೂವರೆ ಬರ್ಬೇಕು, ಹೌದಿಲ್ಲ? ನಾವಿನ್ನೂ ಸ್ವಲ್ಪ ಜಾಸ್ತಿ ತಗೊಂತಾ ಇದ್ವಲ್ಲ ಇವಾಗ ನಾಲ್ಕು ಇಂಚು ಅಂದ್ರೆ ಆರಂದ್ರೆ ಎಷ್ಟಾಗುತ್ತೆ, ಏಳು ಇಂಚ್. ಆ ಇದೆಷ್ಟಿದೆ ಇವಾಗ ಆರು, ಆರೂವರೆ ಬರ್ಬೇಕು, ಹೌದಿಲ್ವಾ?
ಆರು.
ಆರೂವರೆ ಇದೆಮ್ಮ, ಆರೂವರೆ ಇದೆ.
ಹ್ಞೂ, ಅದು ಏಳು ತಗೋಬೇಕು.
ಹಾ, ಏಳು ತಗೋಬೇಕು. ಏಳು ಅಂದ್ರೆ ಇವಾಗ ನಾನು ಏಳುವರೆ ತಗೊಂತ ಇದ್ದೀನಿ, ಅಂದ್ರೆ ಸ್ವಲ್ಪ ಕಡಿಮೆ ನಾಲ್ಕು ಇಂಚು ತಗೊಂತಾ ಇದ್ದೀನಿ, ಓಕೆನಾ? ಎಲ್ಲರಿಗೂ ಒಂದೇ ಸಮ ಇರಲ್ಲ, ಅವ್ರವ್ರ ಚೆಸ್ಟ್ ಪ್ರಕಾರನೇ ಹೋಗ್ಬೇಕು ನಾವ್ ಇಲ್ಲಿ. ಹ್ಮ್ ಇವಾಗ ಇಲ್ಲಿ ಗ್ಯಾಪ್ ಎಷ್ಟಿದೆ ನೋಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ, ಐದುವರೆ ಇದೆ. ಐದುವರೆ ಅಂದ್ರೆ ಆರು, ಮಾರ್ಜಿನ್ ಸ್ಟಿಚಿಂಗ್ ಬೇಕಲ್ಲ, ಆರ್ ಅಂದ್ರೆ ಮೂರು ಕಾಲು, ಸ್ವಲ್ಪ ಇಲ್ಲಿ ಹೆಚ್ಚಿಗೆ ಮಾಡಿವಲ್ಲ, ಇಲ್ಲೊಂದು ಕಾಲು ಇಂಚ್ ಎಕ್ಸ್ಟ್ಗೆ ಇದೆ ನಿಂಗ. ಇವಾಗ ಇಲ್ಲಿಂದ ಇಲ್ಲಿಗೆ ಒಂದು ಐದುವರೆ ಇಂಚಿಗೆ ಐದು ಇಂಚಿಗೆ ಒಂದು ಐದುವರೆಗೆ ಹಾಕೋಣ ಒಂದು ಮಾರ್ಕ್, ಓಕೆನಾ? ಇದನ್ನ ತಂದು ಇಲ್ಲಿಗೆ, ಇಲ್ಲಿ ತಂದು ಇಲ್ಲಿಗೆ ಸೆಟ್ ಮಾಡ್ಕೋಬೇಕು ಈ ತರ. ಹ್ಮ್ ಈ ಮಧ್ಯದಲ್ಲಿ ಗ್ಯಾಪು ಇವಾಗ ಇಲ್ಲಿ ಎಷ್ಟು ತಗೋಬೇಕನ್ನ ನಮ್ಗೆ, ನಾನು ಎರಡು ಇಂಚ್ ತಗೊಂತೀನಿ, ಎರಡು ಇಂಚ್ ತಗೊಳ್ಳಿ ಮ್ಯಾಕ್ಸಿಮಮ್ ನಡೀತದ. ಇವಾಗ ಇಲ್ಲಿ ಎರಡು ಇಂಚು, ಹಾ ಹ್ಮ್ ದಪ್ಪ ಇದ್ರೆ ಎರಡು ಇಂಚ್ ತಗೊಂಡು ಎರಡುವರೆ ತಗೋಬೇಕು, ಲೆಂತ್ ಜಾಸ್ತಿ ಇದ್ರೆ.
ಕೆಳಗೂ ಎರಡು ಸೈಡು ಎರಡು ಇಂಚು, ಮೇಲೆ ಎರಡು ಇಂಚು. ಓಕೆ.
ಇಲ್ಲಾಂದ್ರೆ ಇಲ್ಲಿ ಒಂದೂವರೆ, ಯಾಕೆ ಚಿಕ್ಕ ಸೈಜ್ ಅಲ್ವಾ, ಒಂದೂವರೆ ತಗೊಳ್ಳೋಣ. ಈ ತರ ಶೇಪ್ ಹೋಗ್ಬೇಕು ಇದಕ್ಕೆ. ಶೇಪ್ ಹೋದ್ಮೇಲೆ ಕಟಿಂಗ್ ಮಾಡಕ್ ಹೋಗ್ಬೇಡ್ರಿ ಅವಾಗಲೇ. ಇದು ಕಪ್ ಇದೆಯಲ್ಲ, ಈ ಕಪ್ಪನ್ನ ಕರೆಕ್ಟಾಗಿ ಹಿಂಗ ಫೋಲ್ಡ್ ಮಾಡ್ಕೊಂಡು ಸಮವಾಗಿ ಇದನ್ನ ಇದು ತಗೊಂಡು ಇಲ್ಲಿ ಒಂದ್ ಮಾರ್ಕ್, ಇದನ್ನ ಮತ್ತೆ ಸೇಮ್ ಈ ತರ ಮಾರ್ಕ್ ಹಾಕೊಂಡು ಇದಿದೆಯಲ್ಲ ಇದಿದೆಯಲ್ಲ ಇದನ್ನ ಇಲ್ಲಿ ಕೂಡ್ಸ್ಬೇಕು. ಇಲ್ಲಿ ಸಪೋಸ್ ನಿಮ್ಗೆ ಅದು ಗೊತ್ತಾಗಿಲ್ಲ, ಪಾಯಿಂಟೆಡ್ ಕರೆಕ್ಟ್ ಆಗಿ ಬಂದಿಲ್ಲ ಅಂದ್ರೆ ಸೂಜಿತ್ತಲ್ಲ ಒಂದು ನೋಡಿ, ದಪ್ಪನ್ ಸೂಜಿತ್ತು ನೋಡಿ. ಹ್ಮ್ ಇವಾಗ ಇದು ಕರೆಕ್ಟ್ ಆಗಿ ಬಂದಿದೆ ಇಲ್ಲ ಗೊತ್ತಾಗಲ್ಲ. ಸಪೋಸ್ ಎಲ್ಲರ ಬಲ್ಲಿ ಇರಲ್ಲ, ಗೊತ್ತಾಗುತ್ತೋ ಇಲ್ಲ ಅದು ಇಟ್ಕೊಂಡ್ ನೋಡಕ್ಕೆ. ಇದು ಕರೆಕ್ಟ್ ಆಗಿ ಇಟ್ಕೊಂಡ್ಮೇಲೆ ಇಲ್ಲಿ ಮಾರ್ಕಿಂಗ್ ಆಗಿ ಕ್ರಾಸ್ ಬಂದಿದೆ ಅದು ಮಾರ್ಕ್ ಇಲ್ಲಿ. ಹ್ಮ್ ಇವಾಗ ಇದನ್ನ ಮಿಡಿಲ್ ಅಲ್ಲಿ ಕರೆಕ್ಟ್ ಆಗಿ ಇಟ್ಟಿವಲ್ಲ, ಈ ತರ ಇಟ್ಕೊಂಡ್ವಲ್ಲ ಶೋಭಾ. ಇವಾಗ ಇದನ್ನ ನೋಡು, ಇಲ್ಲಿ ಬಂದಿದ್ಯಾ ಇಲ್ಲ ಅಂತ ಕಾಣಿಸ್ತಾ ಇದೆ ಇಲ್ಲಿ ಹೋಲು.
ಕಾಣಿಸ್ತದೆ ಅಲ್ಲೇ.
ಹ್ಮ್ ಇಲ್ಲಿ ಓಕೆನಾ? ಆ ತರ ಗೊತ್ತಾಗುತ್ತೆ ನಮ್ಗೆ. ಇಲ್ಲಿ ಬಂದು ಇಲ್ಲಿ ಕರೆಕ್ಟ್ ಆಗಿ ಸೆಟ್ ಇದು ಇಲ್ಲೇ ಕೂಡ್ಬೇಕಂತ ನಿನ್ಗೆ ಅರ್ಥ. ನೀ ಸ್ಟಿಚಿಂಗ್ ಮಾಡ್ಬೇಕಾದ್ರೂ ಕರೆಕ್ಟ್ ಆಗಿ ಹಿಂಗ್ ಇಟ್ಕೊಂಡು ಈ ಹೋಲ್ ಎಲ್ಲಿದೆ ಅಲ್ಲೇ ಸ್ಟಿಚ್ ಮಾಡ್ಬೇಕು.
ಓಕೆ.
ಇದನ್ನ ಈ ತರ ಮಾರ್ಕ್ ಕೂಡ ಹಾಕೋಬೇಕು. ಒಂದ್ಸರಿ ಕಪ್ಪು ಕೂಡ್ಸೋ ಪದ್ಧತಿ ಇದೆ
ಓಕೆ.
ಈ ತರ ಕರೆಕ್ಟಾಗಿ ಮಿಡಿಲ್ ಬಂತಲ್ಲ ಇದು. ಇದಾದ್ಮೇಲೆ ನೋಡು ಇವಾಗ ಏನ್ ಮಾಡ್ತಾರೆ ಅಂದ್ರೆ ಕೆಲವೊಂದ್ ಜನ ಹೊಸ್ದಾಗ್ ಗೊತ್ತಿಲ್ಲ ಅಂತ ಏನ್ ಮಾಡ್ತಾರೆ ಗೊತ್ತಾ, ಇಲ್ಲಿ ಮಾರ್ಜಿನೇ ಬಿಡಲ್ಲ. ಈ ಕಪ್ಪು ಈ ಕಡೆ ಬಂದಿರುತ್ತೆ, ಇಲ್ಲಾಂದ್ರೆ ಈ ಕಡೆ ಬಂದಿರುತ್ತೆ, ಇಲ್ಲಾಂದ್ರೆ ಆ ಕಡೆ ಹೋಗಿರುತ್ತೆ, ಈ ಕಡೆ ಬಂದಿರುತ್ತೆ.
ಹಾಂ, ಹೌದು.
ಹಂಗಲ್ಲ, ಇದು ಕರೆಕ್ಟ್ ಆಗಿ ಮಿಡಿಲ್ ಅಲ್ಲಿ ಕೂಡ್ಬೇಕಾದ್ರೆ ಈ ತರ ಇದನ್ನ ಕರೆಕ್ಟ್ ಆಗಿ ಇಲ್ಲಿ ನೋಡಿ, ನಾವ್ ಇಲ್ಲಿ ಮಾರ್ಕಿಂಗ್ ತಗೊಂಡಿವಲ್ಲ, ಇಲ್ಲಿಗೆ ಎಲ್ಲಿಗೆ ನಾವು ಹೋಲ್ ಹಾಕಿರೋದು, ಈ ತರ ದೊಡ್ಡ ನೀಡಲ್ ತಗೋಬೇಕು ನಿಮ್ಗೆ ಗೊತ್ತಾಗಲ್ಲ ಅಂದ್ರೆ. ಇಲ್ಲಿ ಕರೆಕ್ಟ್ ಆಗಿ ಇಲ್ಲಿ ಪಾಯಿಂಟೆಡ್ ಇದೆ ನಮ್ದು, ಆಯ್ತಾ? ಇಲ್ಲಿ ಪಾಯಿಂಟೆಡ್ ಇದನ್ನ ಕರೆಕ್ಟ್ ಆಗಿ ಇಲ್ಲಿ ತಗೊಂಡು ಈ ತರ ಈ ತರ ಹ್ಮ್ ಗೊತ್ತಾಯ್ತಾ? ಈ ತರ ಇಟ್ಕೋಬೇಕು, ಯಾಕಂದ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಇಲ್ಲಿ ಕರೆಕ್ಟ್ ಆಗಿ ಪಾಯಿಂಟೆಡ್ ಅನ್ನೋದು ನೋಡಿ. ಹ್ಮ್ ಈ ತರ ಗೊತ್ ಈ ತರ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಇದು ನನ್ನ ಪಾಯಿಂಟೆಡ್ ಇಲ್ಲೇ ಇದೆ, ನಾನು ಇಲ್ಲೇ ಕಪ್ಪು ಕೂಡಿಸ್ಬೇಕು ಅನ್ನೋದು ಗೊತ್ತಾಗ್ಬಿಡುತ್ತೆ. ಗೊತ್ತಾಯ್ತಮ್ಮ ನಿನ್ಗೆ? ಈ ತರ ಮತ್ತೆ ಬೇಕಾಗುತ್ತಪ್ಪ ನಿಮ್ಗೆ ಅರ್ಥ ಆಯ್ತಾ ಶೋಭಾ? ಇವಾಗ ನೋಡು, ಇಲ್ಲಿಂದ ಇಷ್ಟ್ ಇಲ್ಲಿಗೆ, ಹ್ಮ್ ಮತ್ತೆ ಈ ಕಡೆಯಿಂದ ಈ ಕಡೆ, ಓಕೆನಾ? ಮತ್ತೆ ಈ ಕಡೆಯಿಂದ ಈ ಕಡೆ, ಮತ್ತೆ ಈ ಕಡೆಯಿಂದ ಈ ಕಡೆ, ಇದು ಸಮವಾಗಿ ಬಂದಿರ್ಬೇಕು, ಎಲ್ಲಾ ಕಡೆನೂ ಸಮವಾಗಿ ಇರ್ಬೇಕು. ನಾವು ಕಪ್ಪು ಇಟ್ಟಿದ ಮೇಲೆ ಕೂಡ ಸಮವಾಗಿ ಇರ್ಬೇಕು. ಇದು ಇದು ಮಾರ್ಕಿಂಗ್. ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣ ಈ ತರ. ಇಲ್ಲಿ ಪಾಯಿಂಟೆಡ್ ಇಲ್ಲೇ ಇದು ಪಾಯಿಂಟ್ ಅಲ್ವಾ, ಇಲ್ಲಿ ಒಂದು ಕಟ್ ಇಟ್ಕೋಬೇಕು, ಇಲ್ಲೇ ಕೂಡ್ಸ್ಬೇಕು ಕಪ್ಪು ನೀನು, ಓಕೆನಾ? ಇಲ್ಲೊಂದ್ ಚೂರು ಜಾಸ್ತಿ ಬೇಡ, ಎಷ್ಟು ಜಾಸ್ತಿ ಬೇಡ, ಇಷ್ಟೇ. ಇವಾಗ ಇದಕ್ಕ ಸ್ಟಿಚಿಂಗ್ ಆದ್ಮೇಲೆ ಇಲ್ಲಿ ಇಲ್ಲಿ ಎತ್ಕೊಂತದೆ, ಯಾಕಂದ್ರೆ ಇಲ್ಲಿ ಸ್ಟಿಚಿಂಗ್ ಆಗುತ್ತಲ್ಲ ನೋಡಿ, ಇಲ್ಲಿ ಎತ್ಕೊಂತದ, ಆಯ್ತಾ?
ಓಕೆ.
ಅದ್ರಲ್ಲಿ ಕಪ್ಪು ಕೂಡುತ್ತೆ, ಗೊತ್ತಾಯ್ತಲ್ಲ?
ಓಕೆ.
ಇವಾಗ ಇದಾದ್ಮೇಲೆ ಇದು ಎಕ್ಸ್ಟ್ರಾ ಕಟಿಂಗ್ ಮಾಡಿದ್ನಲ್ಲ ಫಸ್ಟೇ, ಮಾಡಿದ್ದೆ, ಮಾಡಿಲ್ವಾ? ನೋಡಿದೆ ಎಕ್ಸ್ಟ್ರಾ ಕಟಿಂಗ್ ಮಾಡಿದ್ದೀನಿ, ಫಸ್ಟೇ ಮಾಡಿದ್ದೀನಿ.
ಹ್ಞೂ, ಮಾಡಿದ್ದೀರಾ ಮೇಡಮ್, ಆಗಲೇ ಮಾಡಿದ್ದೀರಾ ಮೇಡಮ್, ತೆಗ್ದಿದ್ದೀರಾ
ಹ್ಮ್ ಹ್ಮ್ ಈಗ ಇದು ನೋಡು, ಅಲ್ಲ ತೆಗೆದಿದ್ದೀನಿ, ಬಟ್ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ.
ತೆಗ್ದಿದ್ದೀರಾ
ಸ್ಟಿಚಿಂಗ್ ಹೋದ್ಮೇಲೆ ನೋಡಿ ಕರೆಕ್ಟಾಗಿ ಬಂತ ಇಲ್ಲ ಇಲ್ಲಿ, ಹೌದಿಲ್ವಾ?
ಬಂದು
ಇಲ್ಲಿ ಸ್ಟಿಚಿಂಗ್ ಪರ್ಪಸ್ ನಾನು ಇಟ್ಟು ಇಷ್ಟು ಬಿಟ್ಟಿದ್ದೀನಿ ನಿನಗೆ, ಇದು ಕೂಡ ಚೆಕ್ ಮಾಡ್ಕೋಬೇಕು ನೀವು, ಇಲ್ಲಿಗ ಇಷ್ಟು ಬಿಟ್ಟಿದ್ರೆ ಮಾರ್ಜಿನ್ ಅಂತ ಗೊತ್ತಾಗುತ್ತೆ, ಆಯ್ತಾ? ಇವಾಗ ಇದನ್ನ ಇದ್ರ ಮೇಲೆ ಇನ್ನ ಎಕ್ಸ್ಟ್ರಾ ಪೀಸ್ ನಾವು ಮತ್ತೆ ಕಟ್ ಮಾಡ್ಕೋಬೇಕಲ್ಲ, ಇದರಲ್ಲಿ ಪೀಸ್ ಮಿಕ್ಕಿರೋದಲ್ಲಿ ನಾವು ಇದನ್ನ ಸೆಟ್ ಮಾಡ್ಕೋಬೇಕು. ಈ ತರ ಹಾಕೊಂಡು ವೇಸ್ಟ್ ಆಗ್ಲಾರ್ದಂಗ ನೋಡೋಣ, ಇರ್ಲ ಪರವಾಗಿಲ್ಲ.
ಪರವಾಗಿಲ್ಲ ಮೇಡಮ್,
ಹ್ಮ್ ಸೇಮ್ ಇದೇ ತರನೇ ಇನ್ನೊಂದ್ ಎರಡು ಪೀಸ್ ಕಟ್ ಮಾಡ್ಕೋಬೇಕು. ಸ್ಟಿಚಿಂಗ್ ನಾಳೆ ತೋರಿಸ್ತೀನಿ, ಗೊತ್ತಾಯ್ತಾ ಕಟಿಂಗು?
ಕೊಡ್ತೇನೆ,
ನೀವಾಗ ಇದನ್ನ ಏನ್ ಮಾಡ್ಬೇಕು ಗೊತ್ತಾ, ಈ ಎತ್ಕೊಂಡು ಮನೇಲಿ ಹೋಗಿ ಪ್ರಾಕ್ಟೀಸ್ ಮಾಡ್ಬೇಕು.
ಪ್ರಾಕ್ಟೀಸ್ ಮಾಡ್ತೀನಿ ಮೇಡಮ್.
ಈಗ ನೀವೇ, ನೀನೊಂದಲ್ಲ ಶೋಭಾ, ನೀವು ಕೂಡ ಇದನ್ನ ಪ್ರಾಕ್ಟೀಸ್ ಮಾಡ್ಬೇಕು. ಯಾಕಂದ್ರೆ ನಾನ್ ಮತ್ತೆ ಕಟಿಂಗ್ ನಾಳೆ ನಾಡ್ದು ಯಾವಾಗ ಅಪ್ಲೋಡ್ ಮಾಡ್ತೀನಿ ಗೊತ್ತಿಲ್ಲ, ಬಟ್ ನಾನು ಅಪ್ಲೋಡ್ ಮಾಡೋವರೆಗೂ ನೀವು ಇದನ್ನ ಕಟಿಂಗ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅಪ್ಲೋಡ್ ಮಾಡಿದ್ಮೇಲೆ ನಿಮ್ ಸೈಜ್ ಇದ್ರೆ ಬೈ ಚಾನ್ಸ್ ನೀವು ಇದನ್ನ ಸ್ಟಿಚಿಂಗ್ ಮಾಡ್ಬೋದು, ಈಸಿಯಾಗಿ ಬಂದ್ಬಿಡುತ್ತೆ ಆಟೋಮೆಟಿಕ್, ಯಾರನ್ನ ಟೆನ್ಷನ್ ತಗೊಳಂಗೆ ಇಲ್ಲ ಇದು. ಅಂದ್ರೆ ನಿಧಾನ ನೋಡ್ಬೇಕು ವಿಡಿಯೋನ ಸ್ವಲ್ಪ, ನೀವು ಕೂಡ ನಿಧಾನ ನೋಡ್ಕೊಂಡು. ಹ್ಮ್ ಈಗ ಇದಕ್ಕೆ ಕ್ಯಾನ್ವಾಸ್ ಕಟ್ ಮಾಡ್ಬೇಕು, ನೀನ್ ಕ್ಯಾನ್ವಾಸ್ ಕಟ್ ಮಾಡ್ಕೊಂಡ್ ಬಿಡು ಮನೇಲಿ, ಸರಿನಾ? ಇದೆ ಅಂದೆಲ್ಲ.
ಇದೆ ಇದು ನೆಕ್ಕಿಗಲ್ವಾ?
ಹ್ಮ್ front part back part canvas cut ಮಾಡ್ಕೊ.
ಫ್ರಂಟ್ ಬೇಕು ಬೇಕಲ್ವಾ?
ಸ್ವಲ್ಪ ಲೂಸೇ ಇಡ್ಬೇಕು ನೋಡಿ, ದಪ್ಪ ಇದ್ದೆ ಕ್ಲಾತು ಯಾರನ್ನಾಗ್ಲಿ ದಪ್ಪ ಇರೋ ಕ್ಲಾತ್ಗಳು ಸ್ವಲ್ಪ ಲೂಸೇ ಇಟ್ಕೋಬೇಕು, ಟೈಟ್ ಇಟ್ಕೋಬಾರ್ದು. ನಾನ್ ಮಾರ್ಜಿನ್ ಬಿಟ್ಟಿದೀನಿ, ನೀನ್ ಸ್ವಲ್ಪ ಲೂಸೇ ಇಡು. ಬೇಕಾದ್ರೆ ಒಂದ್ ಸ್ಟಿಚ್ ಹಾಕ್ರಿ, ಆವಾಗ ಅನ್ಕೋಬೇಡ ಅಯ್ಯೋ ಮೇಡಮ್ ಕರೆಕ್ಟ್ ಆಗಿ ಹೇಳಿಲ್ಲ ಅಂತ ಇಲ್ಲ.
ಇಲ್ಲ ಇಲ್ಲ ಮೇಡಮ್, ನಾನು
ಯಾಕಂದ್ರೆ ದಪ್ಪ ಇಟ್ ಕ್ಲಾತ್ ತುಂಬಾ ಥಿಕ್ನೆಸ್ ಇದೆ, ಇದು ಲೈನಿಂಗ್ ಕ್ಲಾತ್ ಅಲ್ಲ, ಇದು ತುಂಬಾ ಥಿಕ್ನೆಸ್ ಇದೆ. ಬ್ಲೌಸ್ ಪೀಸ್ ಇನ್ನೂ ಹೆವಿ ಆಗುತ್ತೆ ಪಾಪುಗೆ. ಆಯ್ತು ಆಯ್ತು ತಗೊಳ್ಳಿ, ಆಯ್ತು.
ಅವಳು ಹಾಕ್ತಾಳೆ, ಹಿಂಗಿದ್ರು ಹಾಕಪ್ಪ, ಅವಳು ಚೆನ್ನಾಗಿರ್ಬೇಕು.
ಇದು ಕಟಿಂಗು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ.